ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಯೆಟ್ ಅಗೇನ್ ಸಕ್ಸಸ್ ಸ್ಟೋರಿ ತಂದಿದ್ದೀನಿ. 8 ದಿನದಲ್ಲೇ ಅವ್ರಿಗೆ ಪಿಗ್ಮೆಂಟೇಷನ್ ವಾಸಿಯಾಗಿದೆ. ಅವ್ರದ್ದು ಸ್ಕ್ರೀನ್ಶಾಟು ಹಾಕ್ತೀನಿ, ಓಕೆನಾ? ಸೊ ನಾನು ಹೇಳೋದು ಒಂದೇ ವಿಷಯ, ಐದರ್ ನೀವು ನಲಪ ಮರಾಡಿಗೆ ಹೋಗಿ, either you have epidermis pigmentation or dermis pigmentation, ಅದಾಗಲಿಲ್ಲ ಅಂದರೆ ಹೋಮ್ ರೆಮಿಡೀಸ್ಗೆ ಹೋಗಿ, ಓಕೆನಾ? ಸುಮಾರು ಜನಕ್ಕೆ ಮುಲತಿ ಆಗ್ಬರ್ತಿದೆ. 100ರಲ್ಲಿ ಒಬ್ರಿಗೋ ಇಬ್ರಿಗೋ ಮುಲತಿ ಆಗ್ಬರಲ್ಲ. ಅಂಥವ್ರು ಏನು ಮಾಡಬೇಕು ಅಂತ ನಾನು ಆಲ್ಟರ್ನೇಟಿವ್ ಹೇಳಿದ್ದೀನಿ, ಜಾಕಾಯಿ. ಇವೆರಡು ತುಂಬ ಚೆನ್ನಾಗಿ ಪ್ರೂವನ್ ವರ್ಕ್ ಆಗ್ತಿದೆ, ಪ್ರೂವನ್ ವರ್ಕ್ ಆಗ್ತಿದೆ. ನಿಮಗೆ ರಿಸಲ್ಟ್ಸ್ ಕೊಡ್ತಾ ಇದ್ದೀನಿ ನಾನು ಅವ್ರದ್ದು ಸ್ಕ್ರೀನ್ಶಾಟ್ ತೆಗೆದು, ಓಕೆನಾ? ಸೊ ಹೊಸಬ್ರು ಸುಮಾರು ಜನ. ಆಮೇಲೆ ಇನ್ನೊಂದು ಮತ್ತೆ ಹೇಳ್ತಾ ಇದ್ದೀನಿ, ಬಾಣಂತಿಯರು ದಯವಿಟ್ಟು ಯಾವ ರೆಮಿಡಿ ಸದ್ಯಕ್ಕೆ ಮಾಡೋಕ್ಕೆ ಹೋಗಬೇಡಿ ಪಿಗ್ಮೆಂಟೇಷನ್ಗೆ. ಸ್ವಲ್ಪ ಅದೇ ಹೇಳಿಲ್ವ, 1-1.5 ವರ್ಷ ಕಳೀಲಿ. ಯಾಕಂದ್ರೆ ನಾವು ಏನು ಹೇಳೋಕ್ಕೋದ್ರೂ ನಮಗೂ ಸ್ವಲ್ಪ ಭಯ ಇರುತ್ತೆ ಅಲ್ವಾ? ಸೊ ನೀವು ಆ ಪೀರಿಯಡ್ನ ಮುಗಿಸ್ಕೊಂಬಿಡಿ, ಆಮೇಲೆ ಡೆಫಿನೆಟಾಗಿ ಕ್ಲಿಯರ್ ಆಗುತ್ತೆ, ಯೋಚನೆ ಪಡಬೇಡಿ. ನಲಪ ಮರಡಿ ಇದೆ. ಇವತ್ತಂತೂ ಯೆಟ್ ಅಗೇನ್ ಸಕ್ಸಸ್ ಸ್ಟೋರಿ ತಂದಿದ್ದೀನಿ, ಇಬ್ಬರು ತಂದಿದ್ದೀನಿ ಸಕ್ಸಸ್ ಸ್ಟೋರಿ. ನನಗೆ ಖುಷಿ ಏನು ಅಂದರೆ ಇಬ್ಬರು ಲೇಡೀಸು ಅಂತಲೇ. ಒಬ್ಬರು ನಮ್ಮ ಮ್ಯಾಮ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ, ಅವ್ರಿಗೆ 8 ಡೇಸಲ್ಲಿ ವಾಸಿ ಆಗ್ತಿದೆ. ಇನ್ನೊಬ್ಬರು ಮ್ಯಾಮ್ದು 40% ಅಷ್ಟು ಪಿಗ್ಮೆಂಟೇಷನ್ ಕಮ್ಮಿ ಆಗ್ತಿದ್ದಾನೆ ಅಂತ ಹೇಳ್ತಿದ್ದಾರೆ. So thank you so much ma'am, ನನ್ನ ಮಾತಿನಲ್ಲಿ ನಂಬಿಕೆ ಇಟ್ಟು ಅಲ್ವಾ, ನೀವು ನಮ್ಮಂಗೆ ಪರವಾಗಿಲ್ಲ ಟ್ರೈ ಮಾಡ್ಬೋದು ಅಂತ ನೀವು ನಂಬಿಕೆ ಇಟ್ಟು. ಇವತ್ತಿನ ವಿಡಿಯೋ ತುಂಬ ಸ್ಪೆಷಲು. ಯಾಕೆ ಅಂದರೆ ಇಬ್ಬರು ಸಬ್ಸ್ಕ್ರೈಬರ್ಗೆ ಪಿಗ್ಮೆಂಟೇಷನ್, ಒಬ್ಬರಿಗೆ 40 ಭಾಗದಷ್ಟು ಪಿಗ್ಮೆಂಟೇಷನ್ ವಾಸಿ ಆಗ್ತಿದೆ, ಇನ್ನೊಬ್ರಿಗೆ 8 ದಿನದಲ್ಲಿ ಪಿಗ್ಮೆಂಟೇಷನ್ ವಾಸಿ ಆಗ್ತಿದೆ. ಅವರಿಬ್ಬರದ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ ನೋಡಿ, ಓಕೆನಾ? ಸೊ ಯಾಕೆ ಇದೆ ಹೇಳ್ತೀನಿ ಅಂದರೆ, ಕಡಲೆ ಹಿಟ್ಟಿಂದ ಮುಖ ತೊಳೆಯೋದಾಗಿರ್ಬೋದು ಅಥವಾ ಸ್ಕಿನ್ ವೈಟ್ನಿಂಗ್ ಪೌಡ್ರಿಂದ ಮುಖ ತೊಳೆಯೋದಾಗಿರ್ಬೋದು, ಇದು ಬೆಸ್ಟ್ ಬೆನಿಫಿಟ್ ಕೊಡುತ್ತೆ ನಿಮಗೆ. ಪ್ಲಸ್ ವಿಭಾ ಕ್ರೀಮ್ ಅಪ್ಲಿಕೇಶನ್, ಓಕೆನಾ? ಇವತ್ತೊಂದು ಸ್ಪೆಷಲ್ ಆಗಿರೋ ಒಂದು ಸ್ಕಿನ್ ಏನಂತೀವಿ, ಸ್ಕಿನ್ ಕ್ಲೆನ್ಸರ್ ಒಂದು ಮಾಡಿದ್ದೀನಿ. ಜೊತೆಗೆ ನಮ್ಮ ರಾಮಬಾಣ ಆಗಿರೋ ಪಿಗ್ಮೆಂಟೇಷನ್ಗಿರೋ ರಾಮಬಾಣ ಕೆಲಸ ಮಾಡ್ತೀರಾ ಕೆಲವೊಂದು ಪ್ರಾಡಕ್ಟ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅದು ನಲಪ ಮರಾಡಿ ಆಗಿರ್ಬೋದು, ಮತ್ತು ಮುಲತಿನ ಯಾವ ರೀತಿ ಇವತ್ತು ಮುಲತಿ ಪೇಸ್ಟ್ ಮಾಡಿದ್ದೀನಿ ಅಂತ ನೋಡ್ಕೊಂಬನ್ನಿ, ಓಕೆನಾ? So welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರು ಫಸ್ಟ್ ಟೈಮ್ ಚಾನಲ್ನ ವಿಸಿಟ್ ಮಾಡುತ್ತೆ, ದಯವಿಟ್ಟು 3 ಡಾಟ್ಸಲ್ಲಿ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇಬ್ಬರು ಸಬ್ಸ್ಕ್ರೈಬರ್ದು ಪಿಗ್ಮೆಂಟೇಷನ್ದು ಸ್ಕ್ರೀನ್ಶಾಟ್ ಹಾಕ್ತಾ ಇದ್ದೀನಿ ನೋಡಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ದೀರಾ ಅಂದರೆ ನೋಡಿ, ಅವ್ರ ಸ್ಕ್ರೀನ್ಶಾಟನ್ನು ನೋಡಿ, ಕಮ್ಯುನಿಟಿ ಪೋಸ್ಟ್ಗೂ ಹಾಕ್ತೀನಿ, ಓಕೆನಾ? ಜಾಸ್ತಿ ತಡ ಮಾಡೋದು ಬೇಡ. ಫಸ್ಟ್ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟ್ ಆಫ್ ಆಲ್ ನಾವು ನೋಡಿ ಸೌತೆಕಾಯಿನ ಚೆನ್ನಾಗಿ ತೊಳ್ಕೊಂಡಿರಬೇಕು, ಓಕೆನಾ? ಸಿಪ್ಪೆ ತೆಗಿಬೇಡಿ. ಆಮೇಲೆ ಒಂದು ಚಿಕ್ಕ ಪೀಸಷ್ಟು ನೋಡಿ ಪಪ್ಪಾಯ ಇಟ್ಕೊಂಡಿದ್ದೀನಿ, ಹೇಳ್ತೀನಿ ಪಪ್ಪಾಯ ಯಾಕೆ ಅಂತ, ಓಕೆನಾ? ಇದು ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಒಂದು ಅರ್ಧ ಗಂಟೆ ತೊಳೆದು ಕಟ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ. ಇದರದ್ದು ರಸ ತೆಗಿತಾ ಇದ್ದೀನಿ, ಓಕೆ. ಮಿಕ್ಸಿಗೆ ಹಾಕ್ಕೊಂಡು ಫ್ರಿಜ್ಜಲ್ಲಿ ಇಡಲೇಬೇಕು. ಇದನ್ನು ಗ್ರೈಂಡ್ ಮಾಡ್ಕೊಳ್ತೀನಿ. ಇದು ಫೈನ್ ಜ್ಯೂಸ್ ಬೇಕು ನನಗೆ.
ಇನ್ನು ಸ್ವಲ್ಪ ನೋಡಿ ಇದರಲ್ಲೇ ಉಳಿಸ್ಕೊಂಡಿದ್ದೀನಿ, ಹೇಳ್ತೀನಿ ಯಾಕೆ ಅಂತ. ಸೊ ಇದು ನೋಡಿ ಫ್ರೆಂಡ್ಸ್, ಫ್ರಿಜ್ಜಲ್ಲಿ ಇಡಲೇಬೇಕು ಫ್ರೆಂಡ್ಸ್, ಒಂದು ಅರ್ಧ ಗಂಟೆ. ಫ್ರೀಝರಲ್ಲಿ ಅಂದರೆ ಒಂದು 10 ನಿಮಿಷ, ಫ್ರಿಜ್ಜಲ್ಲಿ ಅಂದರೆ ಒಂದು ಅರ್ಧ ಗಂಟೆ. ಈ ಥರ ಅಲ್ಲ, ನಾನು ಹೇಳಿದ್ನಲ್ಲ, ಪೀಸ್ ಮಾಡಿ ಇಟ್ಬಿಡಿ ಫ್ರಿಜ್ಜಲ್ಲಿ, ಆಮೇಲೆ ಇದು ಮಾಡಬೇಕು. ಇದನ್ನು ಸೈಡ್ಗೆ ಇಡ್ತೀನಿ. ಈಗ ನೆಕ್ಸ್ಟು ಇದನ್ನು ತೊಗೊಂಡಿದ್ನಲ್ಲ, ಇಲ್ಲಿ ಸ್ವಲ್ಪ ಸೌತೆಕಾಯಿ ಇದೆ ಅಲ್ವಾ, ಕಾಣ್ತಿದೆಯಾ? ಅದಕ್ಕೆ ಪಪ್ಪಾಯನ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಪ್ರತಿಯೊಬ್ಬರು ಮಾಡ್ಕೊಳ್ಬೋದು ಪಿಗ್ಮೆಂಟೇಷನ್ ಇರೋರಿಗೆ, either epidermis or dermis pigmentation. Okay, ಇದನ್ನು ಮಿಕ್ಸಿ ಮಾಡ್ಕೊಳ್ತೀನಿ. ನಿಮ್ಗೆ ಕಾಣ್ತಾ ಇದೆ ಅನ್ಸುತ್ತಲ್ವ? ಈಗ ಇದ್ರದ್ದು ಫೈನ್ ಜ್ಯೂಸ್ ತೊಗೊಳ್ತೀನಿ. ಓಕೆನಾ? ಇದನ್ನು ಸ್ಟೋರ್ ಮಾಡಿಡೋಕ್ಕೆ ಬರೋಲ್ಲ, ಬಟ್ ನಾನು ಏನು ಪ್ರೊಸೀಜರ್ ಮಾಡ್ತಾಯಿದ್ದೀನೋ ಇದನ್ನು ಐಸ್ ಕ್ಯೂಬ್ಸಾಗಿ ಮಾಡಿಟ್ಕೊಳ್ಬೋದು ನೀವು. ಸ್ಟೋರ್ ಮಾಡೋಕ್ಕೆ ಬರೋಲ್ಲ ಇದು. ಈ ರಸನ ಸ್ಟೋರ್ ಮಾಡ್ತೀನಿ ಅಂದರೆ ಬರೋಲ್ಲ, ಕೆಟ್ಟೋಗುತ್ತೆ ಅದು. ಐಸ್ ಕ್ಯೂಬ್ಸಾಗಿ ಮಾಡಿ ಫ್ರೀಝರಲ್ಲಿ ಇಟ್ಬಿಟ್ಟು ಯಾವಾಗ ಬೇಕೋ ಆವಾಗ ಇದರಲ್ಲಿ ಸ್ವಲ್ಪ ಲಿಕ್ವರೈಸ್ ಹಾಕ್ಕೊಳ್ತಾ ಇದ್ದೀನಿ, ಮುಲ್ಲತ್ತಿ, ಸೌತೆಕಾಯಿ ರಸ. ಮತ್ತು ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ಗಟ್ಟಿಗೆ ಮಾಡ್ಕೊಂಬಿಡಬೇಡಿ ಪ್ಯಾಕ್ನ, ಹರಿಯಂಗಿರಬಾರ್ದು, ಗಟ್ಟಿಗೂ ಇರಬಾರ್ದು, ಸೆಂಟ್ರಲ್ ಇರಬೇಕು. ಓಕೆ, ಇವತ್ತೊಬ್ಬರದ್ದು 40% ಅಷ್ಟು ರೆಡ್ಯೂಸ್ ಆಗಿದೆ ಕೇವಲ 8 ದಿನದಲ್ಲಿ. ಅವ್ರದ್ದು ಸಕ್ಸಸ್ ಸ್ಟೋರಿ ಬರುತ್ತೆ ಇವತ್ತಿನ ವೀಡಿಯೋಲಿ. ಓಕೆನಾ? ಮಿಸ್ ಮಾಡಿದೆ ನೋಡಿ, ಇದು ರೆಡಿ ಇದೆ. ಇದಕ್ಕೆ ಒಂಚೂರು ಕಾಟನ್ ಬಾಲ್ನ ಡಿಪ್ ಮಾಡ್ತೀನಿ. ಈಗ ನಾನು ಇದು ತೊಗೊಂಡಿದ್ದೀನಿ, ಸೌತೆಕಾಯಿ ರಸದಲ್ಲಿ ಕಾಟನ್ ಡಿಪ್ ಮಾಡಿದೆ. ಅದರಲ್ಲಿ ಮುಖನ ಫುಲ್ಲು ಕ್ಲೀನ್ ಮಾಡ್ಕೊಳ್ತಿದ್ದೀನಿ. ಓಕೆನಾ? ನೀಟಾಗಿ ಮುಖನ ಟ್ಯಾಪ್ ಮಾಡ್ಕೊಂಡು ಕ್ಲೀನ್ ಮಾಡ್ಬೋದು. ಹಸಿ ಹಾಲಲ್ಲಿ ಕ್ಲೀನ್ ಮಾಡ್ಕೊಳ್ಳಿ. ಓಕೆ, ಕಾಯಿಸಿರಬಾರ್ದು, ಹಸಿ ಪ್ಯಾಕೆಟ್ ಹಾಲು, ಹಸುವಿನ ಹಾಲು ಸಿಕ್ಕರೆ ಇನ್ನೂ ಬೆಸ್ಟ್ ಆ್ಯಂಡ್ ಬೆಟರು, ಅಥವಾ ಆಲೂಗೆಡ್ಡೆ ರಸ. ಓಕೆ, ನೀವು ಕಡಲೆ ಹಿಟ್ಟು ಸ್ಕಿನ್ ವೈಟಿಂಗ್ ಪೌಡ್ರಲ್ಲಿ ಮುಖ ತೊಳೆದಿದ್ರು, ನಲಪ ಮರಾಡಿಲಿ ಮುಖ ತೊಳೆದಿದ್ರೆ ಬೆಸ್ಟು. ಅಕಸ್ಮಾತ್ ನೀವು ಬೇಸನ್ನು ಮತ್ತು ಸ್ಕಿನ್ ವೈಟ್ನಿಂಗ್ ಪೌಡ್ರಲ್ಲಿ ತೊಳೆದಿದ್ರೆ ಈ ಸ್ಟೆಪ್ನ ಮಾಡ್ಕೊಳ್ಳಿ. ಓಕೆನಾ? ಒಂದು 5 ಮಿನಿಟ್ಸ್ ಇದು ಮುಖದ ಮೇಲೆ ಡ್ರೈ ಆಗಲಿ, ಆಮೇಲೆ ನೆಕ್ಸ್ಟ್ ಸ್ಟೆಪ್ ಹೋಗಿ. 5 ಮಿನಿಟ್ಸ್ ಆಗಿದೆ. ಈಗ ನಲಪ ಮರಾಡಿ ಯೂಸ್ ಮಾಡ್ತಾಯಿದ್ದೀನಿ. ಓಕೆನಾ? ಇದು ಪ್ರತಿದಿನ ಮಾಡಬೇಕು, ವಾರಕ್ಕೆ 7 ದಿನ ಮಾಡಬೇಕು ಆಗ ಬರೋರು. ಇದನ್ನು ಒಂದು 5 ನಿಮಿಷ ಮಸಾಜ್ ಮಾಡಿ.
ಇದು ಬಿಗ್ನರ್ಸ್ಗೆ ಯಾವ ರೀತಿ ಅಂತ ಒಂದು 2ರಿಂದ 3 ನಿಮಿಷ ಮಸಾಜ್ ಮಾಡಿದ್ದೀನಿ. ಇದು 25 ನಿಮಿಷ ಮುಖದ ಮೇಲೆ ಇರಬೇಕು. ನೀವು ಪ್ಯಾಚ್ ಟೆಸ್ಟ್ ಪಾಸ್ ಆದ್ರೂ ನಿಮ್ಗೆ ಉರಿ ಆಗಬಾರ್ದು. ಉರಿ ಆದರೆ ಇಮಿಡಿಯೇಟಾಗಿ ಸ್ಟಾಪ್ the application, ಓಕೆನಾ? ಇದೊಂದು 25 ಮಿನಿಟ್ಸ್ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಫುಲ್ ಫೇಸ್ಗೆ ಅಪ್ಲೈ ಮಾಡಿರಬೇಕು, ಓಕೆನಾ? ಇದು ಬೋತ್ ಎಪಿಡರ್ಮಿಸ್ ಆ್ಯಂಡ್ ಡರ್ಮಿಸ್ ಇಬ್ಬರೂ ಮಾಡ್ಕೊಳ್ಬೇಕು, ಓಕೆನಾ? ಎಪಿಡರ್ಮಿಸ್ ಪಿಗ್ಮೆಂಟೇಷನ್ ಅವರು ಮಾಡ್ಕೊಳ್ಬೇಕು, ಲೋ ಇದು ಡರ್ಮಿಸ್ ಪಿಗ್ಮೆಂಟೇಷನ್ ಅವರು ಮಾಡ್ಕೊಳ್ಬೇಕು. ಇದೊಂದು 25 ಮಿನಿಟ್ಸ್ ಆದಮೇಲೆ ನಿಮ್ಮ ಜೊತೆ. 25 ನಿಮಿಷ ಆಯಿತು. ಈಗ ಪ್ಯಾಕ್ ಹಾಕ್ತಾಯಿದ್ದೀನಿ. ಮುಲತಿ, ಪಪಾಯ ರಸ ಮತ್ತು ಸೌತೆಕಾಯಿ ರಸ, ಓಕೆನಾ? ಇದು ಸುಮಾರಷ್ಟು ಡ್ರೈ ಆಗಬೇಕು. ಒಂದು 8 ನಿಮಿಷ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ, ಓಕೆನಾ? ಇನ್ನೇನಾದ್ರು ಡೌಟ್ ಇದ್ದರೆ ನನ್ನ ಕಮೆಂಟ್ಸ್ ನೋಡಿ. ಎತ್ ನಿಮ್ಗೆ ಇರಿಟೇಷನ್ ಏನೂ ಆಗಬಾರ್ದು, ಓಕೆನಾ? ಫ್ರೆಂಡ್ಸ್, 8 ಮಿನಿಟ್ಸ್ ಆಗಿದೆ. ಈಗ ವೈಪೌಟ್ ಮಾಡ್ತಾಯಿದ್ದೀನಿ. ಸ್ಕಿನ್ ಕ್ಲಾರಿಟಿ ನೋಡಿ ಯಾವ ರೀತಿ ಇದೆ ಅಂತ. ಇದು ದಿನ ಮಾಡಬೇಕು. ಸೌತೆಕಾಯಿ ಪಪ್ಪಾಯ ಈ ಥರ ಮಾಡಿದ್ರೆ ಇನ್ನೂ ಸೂಪರ್ ರಿಸಲ್ಟ್ ಸಿಗುತ್ತೆ ನಿಮಗೆ, ಓಕೆನಾ? ನೀಟಾಗಿ ಒಂದ್ಸಲ ಫೇಸ್ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಯಾವ ರೀತಿ ಇದೆ ನೋಡಿ ಸ್ಕಿನ್ ಕ್ಲಾರಿಟಿ, ಓಕೆನಾ? ಸೊ ಇದನ್ನು ವಾರಕ್ಕೆ 7 ದಿನ ಮಾಡಿಕೊಳ್ಳೇಬೇಕು. ಬೆಸ್ಟ್ ಆ್ಯಂಡ್ ಬೆಟರ್ ಅಂತ ಹೇಳ್ತೀನಿ. ಸುಮಾರು ಜನ ನನಗೆ ಟ್ಯಾಬ್ಲೆಟ್ಸ್ನ ಸಜೆಸ್ಟ್ ಮಾಡಿ ಹೇಮಾ ಅಂತ ಕೇಳ್ತಿದ್ದೀರಾ. ಅದರಲ್ಲಿ ಬೋಟಾಕ್ಸ್ ಟ್ರೀಟ್ಮೆಂಟು ಮತ್ತು ಬೇರೆ ಬೇರೆ ಥರ ಕೆಮಿಕಲ್ ಪೀಲ್ ಎಲ್ಲ ಮಾಡಿದಾಗ ನಮ್ಗೆ ಸ್ಕಿನ್ ಗ್ಲೋಯಿಂಗು ಶೈನಿಂಗ್ ಬರುತ್ತಲ್ಲ. ಸೊ ನಾನು I am a wrong person. ಆ ಥರ ಎಲ್ಲ ನಾನು ಯಾವುದೂ ಸಜೆಸ್ಟ್ ಮಾಡಲ್ಲ, ಯಾಕಂದರೆ ನನಗೆ ಗೊತ್ತಿಲ್ಲ. ನಿಮ್ಮ ಸ್ಕಿನ್ ಹೆಂಗೆ ಗ್ಲೋಯಿಂಗ್ ಆಗಿದೆ ಅಂತ ಕೆಲವ್ರು ಕೇಳ್ತಿದ್ರು. ಅದಕ್ಕೆ ಉತ್ತರ ಏನು ಅಂದರೆ ಇಂಟೇಕ್ ಆ್ಯಂಡ್ ಔಟ್ ಅಪ್ಲಿಕೇಶನ್. ನಾನು ಕೆಲವೊಂದು ವೀಡಿಯೋಸಲ್ಲಿ ನೆಕ್ಸ್ಟ್ ಟೈಮು ಇಂಟೇಕ್ ಯಾವ ರೀತಿ ಬರುತ್ತೆ ಅಂತ ಹೇಳ್ತೀನಿ. ನಾನು ಏನೇ ಜಾಸ್ತಿ ಲಿಕ್ವಿಡ್ ತೊಗೊಳ್ತೀನಿ ನಾನು, ಆ ನಿಟ್ಟಿನಲ್ಲಿ ನಿಮ್ಗೆ ವೆಯ್ಟ್ ಲಾಸ್ ಜೊತೆ ಸ್ಕಿನ್ ಗ್ಲೋಯಿಂಗು ಬರುತ್ತೆ. ಅಂದರೆ ವೆಯ್ಟ್ ಲಾಸ್ ಅಂದರೆ ಹೊಟ್ಟೆ ಹಸ್ಕೊಂಡು ವೆಯ್ಟ್ ಲಾಸ್ ಮಾಡೋದಲ್ಲ, ನಿಮಗೆ ಸ್ಕಿನ್ಗೆ ಸಪ್ಲಿಮೆಂಟಾಗಿ ಕೆಲಸ ಮಾಡುತ್ತೆ ಆ ಇಂಟೇಕ್ ನಾನು ಏನೇನು ತೊಗೊಳ್ತಿದ್ದೀನೋ ಅಂತ ನೆಕ್ಸ್ಟ್ ವೀಡಿಯೋಸಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೀವೇ ಅಂತೀರಾ ಅಯ್ಯೋ ಬೋಟಾಕ್ಸ್ ಟ್ರೀಟ್ಮೆಂಟು ಬೇಡ, ಕೆಮಿಕಲ್ ಪೀಲು ಬೇಡ, ಇದೇ ಬೆಸ್ಟು ಅಂತ, ಓಕೆನಾ? ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸಿದ್ದೀನಿ. ಕೆಲವು ಟ್ಯಾಬ್ಲೆಟ್ಸ್ ಕೇಳ್ತಿದ್ರಿ, ನಾನು ಯಾವುದೂ ಟ್ಯಾಬ್ಲೆಟ್ ಸಜೆಸ್ಟ್ ಮಾಡಲ್ಲಮ್ಮ, ಯಾಕಂದರೆ I have no idea ಅದ್ರ ಬಗ್ಗೆ, ಓಕೆನಾ? ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡಿ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಟ್ಟು ಪಕ್ಕದಲ್ಲಿ 3 ಡಾಟ್ಸಲ್ಲಿ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಹೋಗಬಲ್ಲ. Thank you for watching.